ಈಗಾಗಲೇ ರಾಜ್ಯದಲ್ಲಿ ಸದನ ಇನ್ನೂ ನಡೀತಾ ಇದೆ. ಸದನ ಮುಗಿದ ನಂತರ ಸಾಮಾನ್ಯವಾಗಿ ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದು ಇತ್ತು. ಆದರೆ ಮಧ್ಯಂತರದಲ್ಲೇ ನಿಮ್ಮನ್ನು ಭೇಟಿ ಮಾಡತಕ್ಕಂಥ ಅನಿವಾರ್ಯತೆ ನನಗೂ ಬಂತು. ಯಾಕೆಂದರೆ ಸದ್ಯಕ್ಕೆ ಸದನ ಕರೆಯುವ ಅವಶ್ಯಕತೆ ಇರಲಿಲ್ಲ ಅಂತಂದರೂ ಕೂಡ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ವಿಕಸಿತ ಭಾರತ್ ಗ್ಯಾರಂಟಿ ರೋಜ್ಗಾರ್ ಆಜೀವಿಕಾ ಮಿಷನ್ ಗ್ರಾ ಗ್ರಾಮೀಣ್ ಅಂದರೆ V B G Ram G ಅಂತೇಳಿ ಈ ನೆರೇಗಾ ಅಂತ ಇದ್ದಂಥ ಒಂದು ಸ್ಕೀಮನ್ನು ಇನ್ನಷ್ಟು ಗಟ್ಟಿಗೊಳಿಸಿ ಆ್ಯಕ್ಟನ್ನಾಗಿ ಮಾಡಿ ನೂರು ದಿವಸಗಳ ಕೆಲಸ ಕೊಡ್ತಿದ್ದ ಜಾಗದಲ್ಲಿ ನೂರ ಇಪ್ಪತ್ತೈದಕ್ಕೆ ಹೆಚ್ಚಿಸ್ತಕ್ಕಂಥ, ಜನರಿಗೆ ಜನರೇ ಕೆಲಸ ಮಾಡಬೇಕು, ಬಯೋಮೆಟ್ರಿಕ್ಕಲ್ಲಿ ತಮ್ಮ ಇಂಪ್ರೆಷನ್ ಆದಾಗ ಮಾತ್ರ ನಿಮ್ಮ ಹೆಸರು ಬರ್ತದೆ, ಜೊತೆಗೆ ಅವರಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಕೊಡಬೇಕು, ಜೊತೆಗೆ ಅವರ ಖಾತೆಗೆ ಹಣ ಹೋಗಬೇಕು, ಮಿಷನ್ಗಳಿಂದ ಕೆಲಸ ಮಾಡಬಾರ್ದು, ಜನರಿಗೆ ಮಾಡಬೇಕು. ಯಾಕೆಂದರೆ ಗ್ರಾಮೀಣ ಜನರ ಬದುಕನ್ನು ಕಟ್ಟಿಕೊಡಬೇಕು, ಅದರ ಮೂಲಕ ಅಸೆಟ್ ಕ್ರಿಯೇಟ್ ಆಗಬೇಕು ಅಂತಕ್ಕಂಥದ್ದು. ಆದರೆ ಕಾಂಗ್ರೆಸ್ಗೆ ಅದು ಬೇಕಾಗಿರಲಿಲ್ಲ. ಕಾಂಗ್ರೆಸ್ಗೆ ಜಿ ರಾಮ್ಜಿ ಅಂದರೆ ಅವರು ಅಂದ್ಕೊಂಡ್ಬಿಟ್ರು ರಾಮನ ಹೆಸರನ್ನು ತಂದು ಇದಕ್ಕೆ ಇಟ್ಬಿಟ್ಟಿದ್ದಾರೆ ಅಂತ. ಅದು ಆಗಲ್ಲ. ಮಾನ್ಯ ಮೋದಿಜಿಯವರ ಚಿಂತನೆ ಹೀಗಿತ್ತು. ಈ ನೆರೆಗಾಗೆ ಮೊದಲು ನೆಹರೂರವರ ಹೆಸರನ್ನು ಇಡಲಾಗಿತ್ತು, ಬರೀ ನೆರೇಗಾ ಅಂತ ಕಡ್ಲ ಕರೆಯಲಾಗಿತ್ತು, ರೋಜ್ಗಾರ್ ಯೋಜನೆ ಅಷ್ಟೇ ಕರೆಯಲಾಗಿತ್ತು. ಇವೆಲ್ಲವನ್ನು ಬಿಟ್ಟು ಕೊನೆಯಲ್ಲಿ ಹೆಸರನ್ನು ತಂದು ಮಹಾತ್ಮ ಗಾಂಧಿ ಅಂತ ಜೋಡಿಸಲಾಯಿತು. ಇಲ್ಲಿ ಜೋಡಿಸಿದ್ದಲ್ಲ, ವಿಕಸಿತ ಭಾರತ್ ಗ್ಯಾರಂಟಿ ರೋಜ್ಗಾರ್ ಅಜೀವಿಕಾ ಮಿಷನ್ ಅನ್ನೋದನ್ನ ರಾಮ್ ಅಂತ ಬಂತು, ಗ್ರಾಮೀಣ ಅನ್ನೋದಕ್ಕೂ ಗ್ರಾಮ್ ಅಂತ ಜಿ ಬಂತು. ಇದೇನಾಯ್ತು, ಒಂದು ರೀತಿಯ ರಾಮೋದ್ಭವ ಆಗೋಯ್ತು.
ರಾಮ ಉದ್ಭವ ಆಗಿದ್ದನ್ನ ಸಹಿಸಿಕೊಳ್ಳಲಿಕ್ಕೆ ಪಾಪ ಕಾಂಗ್ರೆಸ್ಗೆ ಸಾಕಾಗ ಆಗ್ಲಿಲ್ಲ. ಯಾಕೆಂತಂದ್ರೆ ಹಿಂದುತ್ವದ ವಿರೋಧ, ರಾಮನ ವಿರೋಧ ಅವ್ರಿಗೇನು ಸಹಜ, ಆ ಕಾರಣದಿಂದ ಸಹಿಸಿಕೊಳ್ಳಿಕ್ಕಾಗ್ಲಿಲ್ಲ. ಇದನ್ನ ವಿರೋಧಿಸಲೇಬೇಕು ಅಂತೇಳಿ ಸ್ಪೆಷಲ್ ಸೆಷನ್ ಕರೆದ್ರು. ಕರೆದಾಗ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಬರ್ತಕ್ಕಂಥದ್ದು, ಎರಡೂ ಸದನಗಳನ್ನು ಉದ್ದೇಶಿಸಿ, ಜಂಟಿ ಸದನವನ್ನು ಉದ್ದೇಶಿಸಿ ಭಾಷಣ ಮಾಡ್ತಕ್ಕಂಥದ್ದು, ಇದು ಸಹಜವಾಗಿ ವರ್ಷದ ಮೊದಲಲ್ಲಿ ನಡೀತದೆ. ನಡೆದಾಗ ಆಗಿದ್ದೇನಂತಂದ್ರೆ ರಾಜ್ಯಪಾಲರು ಅದಕ್ಕೆ ಒಪ್ಪಲಿಲ್ಲ. ಯಾಕೆಂದ್ರೆ is the head of the constitution, at the same time President of India representative ಅವರು ಅದನ್ನು ರೆಪ್ರೆಸೆಂಟ್ ಮಾಡೋರು. ಒಂದು ಸಾರಿ ಒಂದು ಆಕ್ಟ್ ಪಾಸ್ ಆದರೆ ಕೇಂದ್ರದಲ್ಲಿ ಅದಕ್ಕೆ ಅಂಕಿತ ಹಾಕೋರು ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳ ಅಂಕಿತವನ್ನ ಅಥವಾ ಅವರ ತೀರ್ಮಾನವನ್ನು ವಿರೋಧಿಸುವ ಅಧಿಕಾರ ಯಾವ ರಾಜ್ಯಪಾಲರಿಗೂ ಇರೋದಿಲ್ಲ. ಆ ಕಾರಣದಿಂದ ಅವರು ಆ ವಿಚಾರಗಳನ್ನು ಬಿಟ್ಟು ಬೇರೆ ಹೇಳ್ತೀನಿ. ಅದಕ್ಕೆ ಸರ್ಕಾರವೂ ಏನು ಮಾಡಬೇಕಂದ್ರೆ ಅವರು ಇದುವರೆಗೂ ಮಾಡಿದ ಸಾಧನೆಗಳು, ನಂತರ ಪಾಲಿಸಿ ಪ್ರೋಗ್ರಾಮ್ಸು, ಆಮೇಲೆ ಫ್ಯೂಚರ್ ಪ್ರೋಗ್ರಾಮ್ಸು, ಇಷ್ಟನ್ನೇ ಹೇಳಬೇಕೇ ಹೊರತು ಅವರು ನೀವು ಕೇಂದ್ರ ಸರ್ಕಾರವನ್ನು ವಿರೋಧಿಸ್ತಕ್ಕಂಥ ಅಥವಾ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದನ್ನು ನೀವು ಬರೆದು ಕೊಟ್ಟರೆ ಅದನ್ನು ಓದಬೇಕಿಲ್ಲ. ಕೋರ್ಟ್ಗಳಲ್ಲಿ ಬಹಳ ಕೇಸುಗಳು ನಡೆದಿವೆ. ಆದರೆ ಇದು ಒಂದು ರೀತಿ ಗ್ರೇ ಏರಿಯಾ. ಇನ್ನೂ ಏನಾದರೂ ಸಮಸ್ಯೆಗಳು ಬಂದಾಗ ಕೋರ್ಟ್ಗಳಿಗೆ ನಾವು ಅಪ್ರೋಚ್ ಮಾಡಿದ್ರೆ ಅಲ್ಲಿ ಅದಕ್ಕೆ ಸರಿಯಾಗಿ ಇದು ಬರ್ತದೆ. ಆದರೆ ಅವರು ಭಾಷಣ ಮಾಡಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವರೆಲ್ಲ ಧಿಕ್ಕಾರ ಕೂಗ್ತಕ್ಕಂಥದ್ದು, ಅವರನ್ನು ಅಟ್ಯಾಕ್ ಮಾಡಲಿಕ್ಕೆ ಹೋದರು. ಇದನ್ನು ನಾವು ವಿರೋಧಿಸಲೇಬೇಕಾಗಿತ್ತು. ಅದನ್ನು ನಾವು ವಿರೋಧಿಸಿದ್ವಿ. ಅವ್ರು ಯಾವ ಮಟ್ಟಕ್ಕೆ ಹೋದ್ರು ಅಂತಂದ್ರೆ ಗವರ್ನರ್ನ ಇನ್ನೇನೋ ತಡೆದು ಅವ್ರನ್ನ ಏನೋ ಕೈ ಮಾಡಬಹುದಾ ಅನ್ನೋ ಮಟ್ಟಕ್ಕೆ ಹೋದ್ರು. ಅಲ್ಲಿದ್ದ ಕಮ್ ನಮ್ಮ ಇವರು ಪೊಲೀಸ್ನವರು ಬೇರೆಯವರೆಲ್ಲರೂ ಅದನ್ನು ತಡೆದು ಇದು ಮಾಡಿದ್ರು. ನಾನು ಇಲ್ಲಿ ನಡೆದಿದ್ದ ಆ ಸದನದ ನಡವಳಿಕೆಗಳನ್ನು ವಿರೋಧಿಸ್ತಾ ಬಿ ಕೆ ಹರಿಪ್ರಸಾದ್ ಅವರು ಇಷ್ಟಕ್ಕೆ ಕಾರಣ ಆಗಿದ್ದು ಅವರೇ. ಅವರ ಪೊಲೀಸ್ನವರು ಅಥವಾ ಈ ಮಾರ್ಷಲ್ಗಳು ಅವರನ್ನ ಹಿಂದಕ್ಕೆ ಎಳ್ಕೊಂಡಾಗ ಎಲ್ಲೋ ಬಟ್ಟೆ ಹರಿದೋಯ್ತು. ಎಷ್ಟು ಸುಳ್ಳು ಹೇಳಿದ್ರಂದ್ರೆ ಬಿ ಜೆ ಪಿಯವರು ಬಂದು ಬಟ್ಟೆ ಹರಿದ್ರು ಅಂತ. ನಾವು ಒಬ್ಬರು ಕೂಡ ಅವ್ರ ಜೊತೆಯಲ್ಲೂ ಇರಲಿಲ್ಲ, ಹೊರಗಡೆ ಹೋಗೇ ಇರಲಿಲ್ಲ. ಅದಾದ ನಂತರ ಬಟ್ಟೆ ಹರಿದಿದ್ದೂ ಸುಳ್ಳು ಹೇಳಿದ್ರು, ಅವರು ಧಿಕ್ಕಾರ ಕೂಗಿದ್ದು ಇಲ್ಲ ಅಂತ ಹೇಳಿದ್ರು. ಇದಕ್ಕೆ ಸದನದಲ್ಲಿ ಚರ್ಚೆ ಪ್ರಾರಂಭ ಆದಾಗ ನಾವೆಲ್ಲ ಅವರನ್ನ ತರಾಟೆಗೆ ತೆಗೆದುಕೊಂಡ್ವಿ. ತೆಗೆದುಕೊಂಡಿದ್ದಕ್ಕೆ ಅವರು ಯಾವ ಮಟ್ಟಕ್ಕೆ ಮಾತಾಡಿದ್ರು ಅಂದ್ರೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರು. ಅವರಿಗೆ ಅದು ಚಪಲ ಬಿಡಿ. ಹೆಣ್ಣು ಮಕ್ಕಳ ಬಗ್ಗೆ ಅಗೌರವದಿಂದ ಮಾತಾಡಿದ್ರು, ಚಡ್ಡಿಗಳು ಅಂತ ಮಾತಾಡಿದ್ರು, ಆಮೇಲೆ ಪೋಕ್ಸೋ ಇವರು ಅಂತ ಮಾತಾಡಿದ್ರು. ಕೈ ತೋರಿಸಿದ್ರಲ್ಲ ನೀವು ರಾಜ್ಯಪಾಲರಿಗೆ ಅಂತ ಹೇಳಿದ್ರೆ ಇನ್ನೇನು ಕಾಲು ತೋರಿಸಬೇಕಾಗಿತ್ತ? ಎಷ್ಟು ಉದ್ದಟತನ. ನಾನು ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನನ್ನನ್ನು ಕೂಡ ಕೆಟ್ಟ ಪದದಿಂದ ನಿಂದಿಸಿದ್ರು. ಆ ಪದ ನಾನು ಹೇಳೋದು ನನಗೆ ಅಗೌರವ ಇದೆ. ಇಂಥ ಪದ ಬಳಕೆ ನಾಯಕನಾದವನು ಬಾಯಲ್ಲಿ ಬರ್ತದ? ಇವರನ್ನು ನಾಯಕ ಅಂತ ಕರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಇವರ ಉದ್ದಟತನ, ಗರ್ವ, ಅಹಂಕಾರ ಜುಟ್ಟೇರಿಬಿಟ್ಟಿದೆ ಅವರ ತಲೆಯಲ್ಲಿ, ಮೇರೆ ಮೀರಿ ಹೋಗಿದೆ. ಅವರು ಇನ್ನೂ ತಿಳ್ಕೊಂಡಿದ್ದಾರೆ ನಾನು ಹಿಮಾಲಯ ಪರ್ವತದವರೆಗೆ ಹೋಗ್ಬಿಟ್ಟಿದ್ದೇನೆ ಕಾಂಗ್ರೆಸ್ನಲ್ಲಿ ಅಂತ. Is A degraded leader. ಈ ಕ್ಲಾಸ್ ಹೇಳಕ್ ಹೋಗಲ್ಲ ನಾನು, ಯಾಕಂದ್ರೆ ಅವ್ರಿಗೆ ಈ have no class, class ಇಲ್ಲ ಅವ್ರಿಗೆ. ಯಾಕಂದ್ರೆ ಇಷ್ಟು ಅಹಂಕಾರ, ಗರ್ವ ಎಷ್ಟಿದೆ ಅಂದ್ರೆ ಈ ಸಾರಿ ಸದನದಲ್ಲಿ ಅವರ ಗರ್ವಭಂಗವನ್ನ ಮಾಡುವಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರು ಒಕ್ಕೊರಳಿನಿಂದ ಅವರ ಗರ್ವಭಂಗವನ್ನ ಮಾಡಿದ್ದೇವೆ. ಇಂಥ ಒಬ್ಬ ಗರ್ವಿಷ್ಠನನ್ನ ರಾಜಕಾರಣದಲ್ಲಿ ನಾನು ಯಾವತ್ತೂ ನೋಡಿರಲಿಲ್ಲ. ಇಂಥ ಪದ ಬಳಕೆಗಳನ್ನ ಮಾಡಿದ್ರಿಂದ ಅದಕ್ಕೆ ಕಾಂಗ್ರೆಸ್ಸು ಕೂಡ ಬೆಂಗಳೂರಿಂದ ದೆಲ್ಲಿವರೆಗೆ ಕರೆಸ್ಕೊಂಡು ಮೂರು ನಾಲ್ಕು ಬಾರಿ ಅವರನ್ನ ರಾಜ್ಯಸಭಾ ಮಾಡಿ ಎಲ್ಲ ಜಿಲ್ಲಾ ರಾಜ್ಯಗಳಿಗೆ ಅವರನ್ನ ಅಬ್ಸರ್ವರ್ ಆಗಿ ಕಳಿಸಿ ಇದೇನ ಕಲ್ತಿದ್ದವರು ಸೌಜನ್ಯ. ಇವರು ರಾಜಕೀಯಕ್ಕೆ ನಾಚಿಕೆಗೇಡು ಇಂಥ ವ್ಯಕ್ತಿಗಳು, ರಾಜಕೀಯದ ಅನಿಷ್ಟ ಹುಳುಗಳು ಅಂತ ಹೇಳ್ಬೇಕು ಇವರಿಗೆ. ಇದು ಆಗಿತ್ತು. ಅದರಿಂದ ಅವರ ಗರ್ವಭಂಗವನ್ನು ಮಾಡಿ ಅವರನ್ನು ಕ್ಷಮೆ ಯಾಚಿಸಿ, ಕ್ಷಮೆ ಕೇಳಿಸಿ ಸದನದಲ್ಲಿ ಅವರ ಗರ್ವಭಂಗವನ್ನ ಮಾಡಿದ್ದೇವೆ. ಒಂದು. ಎರಡನೆಯದು, ಈಗ ಭ್ರಷ್ಟಾಚಾರ ಸಂಪೂರ್ಣವಾಗಿ ಈ ಸರ್ಕಾರದ ಮೇಲೆ ಬರ್ತಾ ಇದೆ. ಭ್ರಷ್ಟಾಚಾರದ ವಿಚಾರದಲ್ಲಿ ಹೇಳಲಿಕ್ಕೆ ನಮಗಿದೆಲ್ಲ ಅಷ್ಟೊಂದು ದಿನಾ ಒಂದೊಂದು ಬರ್ತಾನೆ ಇವೆ.
ಎಕ್ಸೈಸ್ ಮಿನಿಸ್ಟರ್ ನಿನ್ನೆ ಉತ್ತರ ಕೊಟ್ಟರು ಬಂದು. ಉತ್ತರ ಕೊಟ್ಟಾಗ ಈಗಾಗಲೇ ಇಪ್ಪತ್ತೈದು ಲಕ್ಷ ಹಣವನ್ನ ಲೋಕಾಯುಕ್ತದವರು ಹಿಡಿದಿದ್ದಾರೆ. ವಿಡಿಯೋ ಬಿಡ್ ಆಡಿಯೋಗಳೆಲ್ಲ ಬಿಡುಗಡೆಯಾಗಿದೆ. ಮಂತ್ರಿ ಹೆಸರು, ಅವರ ಮಗನ ಹೆಸರು ಇದೆ. ಯಾರು ಜಗದೀಶ್ ಅಂತಕ್ಕಂಥವರು ಮತ್ತಿಬ್ಬರು ಅಧಿಕಾರಿಗಳು ಸಿಕ್ಕಿಬಿದ್ರು, ಅವರು ಈಗಾಗಲೇ ಜೈಲು ಪಾಲಾಗಿದ್ರು, ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಇಷ್ಟೆಲ್ಲ ಸಾಕ್ಷಿ ಇದ್ರು ನೀವು ಸಾಕ್ಷಿ ಕೊಡಿ, ನಾನು ಬೇಕಾದ್ರೆ ರಿಸೈನ್ ಮಾಡ್ತೀನಿ ಅಂತ. ಏನು ಸಾಕ್ಷಿ? ಇದಕ್ಕಿಂತ ದೊಡ್ಡ ಸಾಕ್ಷಿಗಳೇನು ಬೇಕು ನಿಮಗೆ ನಿಮ್ಮ ಮುಖಕ್ಕೆ ಹಿಡಿಯಲಿಕ್ಕೆ? ಇದಾದ ನಂತರ ಅವರು ಬಂದು ನಿನ್ನೆ ಉತ್ತರನೂ ಕೊಟ್ಟು ಕೊಟ್ಟಾಗ ಅವ್ರು ಹೇಳಿದ್ದಿಷ್ಟೇ, ಸಾಕ್ಷಿ ಕೊಡಿ, ನಾನು ರಿಸೈನ್ ಮಾಡ್ತೀನಿ, ಇಲ್ಲ ಅಂತಂದರೆ ಎಲ್ಲ ವಿರೋಧ ಪಕ್ಷಗಳು ಸೇರಿ ನನ್ನನ್ನು ದಲಿತ ಅನ್ನೋ ಕಾರಣಕ್ಕೆ ನನ್ನನ್ನು ಟಾರ್ಗೆಟ್ ಮಾಡ್ತಿದೆ ಅಂತ. ಮಾನ್ಯ ಬಂಧುಗಳೇ, ನಾನು ನಿಮಗೆ ಒಂದು ಮಾತು ಹೇಳ್ತೇನೆ. ಅಧಿಕಾರ ಸ್ಥಾನಕ್ಕೆ ಜಾತಿ ಇಲ್ಲ, ಹಾಗೆ ಭ್ರಷ್ಟಾಚಾರಕ್ಕೂ ಜಾತಿ ಇಲ್ಲ. ಅದನ್ನು ನಾವು ನಾವು ದಲಿತ ಕಾರ್ಡ್ ಏನಾದರೂ ಬಳಸಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ಸಂವಿಧಾನಕ್ಕೆ ನಾವು ಅಪಮಾನ ಮಾಡ್ದಂಗೆ ಆಗುತ್ತೆ. ಈಗ ನನಗೆ ಅನಿಸ್ತಾ ಇರ್ತಕ್ಕಂಥ ಒಂದು ವಿಷಯ, ನೀವು ಭ್ರಷ್ಟಾಚಾರವನ್ನ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಬಟ್ ಇದನ್ನು ಮಾಡಿಸ್ತಿರೋರು ಯಾರು? ದಲಿತರನ್ನ ಯಾರು ಟಾರ್ಗೆಟ್ ಹೊರಗಡೆಯಿಂದ ಮಾಡ್ತಾ ಇಲ್ಲ. ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ಸೇ, ಬೇರೆ ಯಾರೂ ಅಲ್ಲ. ಯಾಕೆ ನಾನು ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ನಿನ್ನೆ ಜಾರ್ಜ್ ಅವರದ್ದು ಒಂದು ವಿಷಯ ಬಂತು, ನನ್ನ ಖಾತೆಯಲ್ಲಿ ಹಸ್ತಕ್ಷೇಪ ಆಗ್ತಾ ಇದೆ, ಅದರಿಂದ ನಾನು ರಾಜೀನಾಮೆ ಕೊಡುವ ಹಂತಕ್ಕೆ ಹೋಗಿದ್ದೇನೆ ಅಂತಕ್ಕಂಥ ವಿಷಯ ಬಹಳ ಚರ್ಚೆಯಲ್ಲಿತ್ತು. ಜಾರ್ಜ್ ಅವರಿಗೆ, ಮಾನ್ಯ ಜಾರ್ಜ್ ಅವರಿಗೆ ಧೈರ್ಯ ಇತ್ತು ಹೇಳಲಿಕ್ಕೆ, ಹೇಳಿದ್ರು. ಹೇಳಿ ಹೇಳಿದ ಮೇಲೆ ಅದು ಅಲ್ಲಲ್ಲೇ ಅದು ಪ್ಯಾಚಪ್ ಆಗುವಂಥದ್ದು ಇರ್ತದೆ, ಅದಾಗಿದೆ. ಆದರೆ ಇಲ್ಲಿ ಭ್ರಷ್ಟಾಚಾರ ಬಂದಾಗ ಇಲ್ಲೂ ಅಕ್ಷ ಹಸ್ತಕ್ಷೇಪಗಳಾಗಿದೆ. ಹೋಗ್ಲಿ, ತಿಮ್ಮಾಪುರ ಅವರ ಹೆಸರಿನಲ್ಲಿ ಕಲೆಕ್ಷನ್ ಬೇರೆಯವರು ಮಾಡ್ತಾವ್ರಾ? ಮೊನ್ನೆ ತಿಮ್ಮಾಪುರ ಅವರೇ, ನಿಮ್ಗೆ ಅಷ್ಟೊಂದು ನೀವು ಇನ್ನೋಸೆಂಟ್ ಆದ್ರೆ ಹಸ್ತಕ್ಷೇಪ ಮಾಡ್ತಾ ಇರತಕ್ಕಂಥವ್ರು ಯಾರು ಅಂತಾದ್ರೂ ಹೇಳ್ರಿ. ಹೇಳಕ್ಕಾಗಿ ಯಾಕಾಗೋದಿಲ್ಲ ನಿಮಗೆ?
ದಲಿತರು ದಲಿತರನ್ನ ಬೇರೆ ವಿರೋಧ ಪಕ್ಷದವರು ಅಥವಾ ಬಿಜೆಪಿಯವರು ಟಾರ್ಗೆಟ್ ಯಾವತ್ತೂ ಮಾಡೋದಿಲ್ಲ, ಮಾಡಿಲ್ಲ. ಆಮೇಲೆ ಅದು ಹೇಳ್ತಾರೆ ಬಿಜೆಪಿಯವರು ದಲಿತರ ಮೇಲೆ ದಲಿತರನ್ನೇ ಎತ್ತಿ ಬಿಟ್ಟಿದ್ದಾರೆ. ಇಲ್ಲ, ನಾನಿರ್ತಕ್ಕಂಥ ಸ್ಥಾನ ವಿರೋಧ ಪಕ್ಷದ ವಿಪಕ್ಷ ನಾಯಕ. ವಿಪಕ್ಷ ನಾಯಕನಾದ ಮೇಲೆ ಯಾವುದೇ ವಿಷಯ ಬಂದರೂ ಕೂಡ ನಾನು ನಿಷ್ಪಕ್ಷಪಾತವಾಗಿ ಅದನ್ನ ನಾನು ಮಂಡಿಸಲೇಬೇಕು, ಅದನ್ನ ವಿರುದ್ಧ ಹೋರಾಟ ಮಾಡಲೇಬೇಕು, ಸರ್ಕಾರದ ಕಣ್ಣು ತೆರೆಸಬೇಕು. ಇಂಥ ಸಂದರ್ಭದಲ್ಲಿ ನನ್ನ ನಾನು ಯಾರನ್ನು ಟಾರ್ಗೆಟ್ ಮಾಡೋಂಥ ವಿಷಯ ಬರೋದಿಲ್ಲ. ತಿಮ್ಮಾಪುರ ದಲಿತರಿರ್ಬಹುದು, ಆದ್ರೆ ಇನ್ನೂ ಹೊರಹೊಕ್ಕು ನೋಡ್ರಿ, ಕೃಷ್ಣ ಬೈರೇಗೌಡರ ಬಗ್ಗೆ ನೇರವಾಗಿ ನಾನು ಹೇಳಿದೆ, ಅವರು ನನ್ನನ್ನ ಈಗ ಹೇಳ್ಬೋದಾ? ಅಥವಾ ಎಂ ಬಿ ಪಾಟೀಲ್ ವಿಷಯ ಬಂದಾಗ್ಲೂ ನಾನು ಎಕ್ಸ್ಪೋಸ್ ಮಾಡಿದೆ. ಇನ್ನೂ ಬರೋ ಅನೇಕ ಇವೆ, ಅದು ಜಾತಿ ಮೇಲೆ ಬರೋದಿಲ್ಲ. ಕಾಂಗ್ರೆಸ್ ಯಾಕೆ ಮಾಡ್ತದೆ ಅದನ್ನು ಹೇಳ್ತೇನೆ. ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ನುಂಗಿದ್ದು ಹಸ್ತಕ್ಷೇಪ ಅಲ್ವಾ? ನಿಮ್ಮ ಮಂತ್ರಿ ನಾಗೇಂದ್ರ ಅವರ ಮೇಲೆ ಟಾರ್ಗೆಟ್ ಮಾಡಿದ್ಯಾರು ಹಾಗಾದ್ರೆ? ಬಿಜೆಪಿ ಮಾಡ್ತಾ? ಕಾಂಗ್ರೆಸ್ಸೇ ಮಾಡಿದ್ದು. ನೇರ ನೇರವಾಗಿ ಮಾತಾಡ್ತಕ್ಕಂಥ ರಾಜಣ್ಣ, ರಾಜಣ್ಣನವರು ಮಂತ್ರಿ ಆಗಿದ್ರು, ಕೆ ಎನ್ ರಾಜಣ್ಣ ಅವರು ನೇರವಾಗಿ ಮಾತಾಡಿದ್ರು ಒಂದು ಕಾರಣಕ್ಕೆ ಮಂತ್ರಿಗಿರಿಯಿಂದ ಅವರನ್ನ ಇಳಿಸಿ ಓಡಿಸಿ ಬಿಟ್ರಿ. ಈಗ ನಿನ್ನೆ ನೋಡಿ, ಅಪೆಕ್ಸ್ ಬ್ಯಾಂಕ್ಗೆ ಅವರು ಅಧ್ಯಕ್ಷರಾಗಬೇಕಾಗಿತ್ತು, ಚುನಾವಣೆ ನಡೆಯ ಇದು ಬಂದಿತ್ತು. ಅದನ್ನ ಇಲ್ಲಿಂದ ಸುರ್ಜೇವಾಲಾ ಅನ್ನೋ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗೆ ಹೇಳಿಸಿ, ಅಲ್ಲಿಂದ ಇಲ್ಲಿಗೆ ಫೋನ್ ಮಾಡಿಸಿ ಅದನ್ನ ನಿನ್ನೆ ಚುನಾವಣೆ ಆಗದಿದ್ದಂಗೆ ನೋಡ್ಕೊಂಡ್ರಿ. Is it not a target against Dalits? ಇದು ಟಾರ್ಗೆಟ್ ಕಾಂಗ್ರೆಸ್ ಮಾಡ್ತಾ ಇರೋದು, ನಾವೆಲ್ಲಿ ಮಾಡ್ತಾ ಇಲ್ಲ. ಅವರು ಅವರು ದಲಿತರಲ್ವಾ? ಇದೇ ರೀತಿ ಕಾಂಗ್ರೆಸ್ ಇವತ್ತು ಅವ್ರ ಮೇಲೇನೂ ಯಾಕೆ ಮಾಡಿರಬಾರ್ದು?